ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳೋಣ ಒಂದು ಅದ್ಭುತ ಮತ್ತು ರೋಚಕ ಕತೆ, ವಿಷ್ಣುವಿನ ಶಾಪಿತ ರತ್ನ ಮತ್ತು ಅದರಿಂದ ಉಂಟಾದ ನಿಗೂಢ ಮತ್ತು ಅಪೂರ್ವ ಕಥಾ ಪ್ರಪಂಚ. ಗರುಡ ಪುರಾಣದ ಈ ರೋಮಾಂಚಕ ಕಥೆಯಲ್ಲಿ ಧೈರ್ಯ, ಶಾಪ ಮತ್ತು ದಿವ್ಯಶಕ್ತಿಯ ಸಂಘರ್ಷವನ್ನು ಕೇಳಿ. ನೈಮಿಷಾರಣ್ಯದ ಗುಪ್ತ ದೇವಾಲಯದಲ್ಲಿ ವಿಷ್ಣುವಿನ ಆಶೀರ್ವಾದದ ರತ್ನ ನೀಲವಜ್ರ ವರ್ಷಗಟ್ಟಲೆ ಸುರಕ್ಷಿತವಾಗಿತ್ತು. ಆ ರತ್ನಕ್ಕೆ ಲೋಕವನ್ನು ಸಮತೋಲನದಲ್ಲಿಡುವ ಶಕ್ತಿಯಿತ್ತು. ಆದರೆ ಒಂದು ಕತ್ತಲ ರಾತ್ರಿಯಂದು ರಾಕ್ಷಸ ಕಾಲಾಸುರ ಆ ರತ್ನವನ್ನು ಕದ್ದ. ಗ್ರಾಮಗಳಲ್ಲಿ ಗೊಂದಲ ಶುರುವಾಯಿತು. ಆಕಾಶ ಕಪ್ಪು ಮೋಡದಿಂದ ತುಂಬಿತು. ಕೃಷಿ ವಿಫಲವಾಯಿತು. ಜನರ ಕನಸಿನಲ್ಲಿ ಭಯಾನಕ ದೃಷ್ಟಾಂತಗಳು ಕಾಣಿಸಿದವು. ರತ್ನವನ್ನು ಮರಳಿ ಪಡೆಯದಿದ್ದರೆ ಲೋಕವೇ ಅವಸಾನವಾಗಬಹುದೆಂಬ ಭಯ ಎಲ್ಲೆಡೆ ಹರಡಿತ್ತು. ಆ ಊರಿನಲ್ಲಿ ಸಿದ್ಧಾರ್ಥ ಎಂಬ ಋಷಿ ಇದ್ದನು. ರತ್ನ ಕಳವಾದ ಕಾರಣ ಭೂಮಿಯ ಸಮತೋಲನ ಕೆಡುತ್ತಿರುವುದನ್ನು ಆತ ತಿಳಿದನು. ವಿಷ್ಣುವಿನ ತಾಯ್ತವನ್ನು ಧರಿಸಿ ಕಾಲಾಸುರನ ಕೋಟೆಯ ಕಡೆಗೆ ಸಿದ್ಧಾರ್ಥ ಹೊರಟ. ಕಾಡಿನ ದಾರಿಯಲ್ಲಿ ಗಾಳಿಯ ಶಬ್ದ, ಗೂಗೆಯ ಕೂಗು ಮತ್ತು ಒಂದು ರಹಸ್ಯಮಯ ವಾತಾವರಣ. ದಿಢೀರ್ ಒಂದು ಕಪ್ಪು ನೆರಳು ಓಡಾಡಿತು. ಸಿದ್ಧಾರ್ಥ ಕಿರುಚಿದ, ಯಾರಿದ್ದೀರಿ, ತೋರಿಸಿ ಎಂದು. ಒಂದು ಮಾಯಾಮಯದ ಬೆಳಕಿನಲ್ಲಿ ಚಂದ್ರಿಕಾ ಎಂಬ ಕಾಡಿನ ರಕ್ಷಕಿ ಕಾಣಿಸಿದಳು. ಓ ಋಷಿವರ್ಯ, ಈ ಕಾಡಿನಲ್ಲಿ ಏನನ್ನು ಹುಡುಕುತ್ತಿದ್ದೀರಿ? ನೀಲವಜ್ರವೇ? ಕಾಲಾಸುರನ ಕೋಟೆಗೆ ತಲುಪಲು ನೀವು ಎರಡು ಪರೀಕ್ಷೆಗಳನ್ನು ಗೆಲ್ಲಬೇಕು. ಮೊದಲ ಪರೀಕ್ಷೆ ಏನೆಂದರೆ ನಿಮ್ಮ ಭಯವನ್ನು ಎದುರಿಸಿ ಎಂದು ಹೇಳಿದಳು. ಸಿದ್ಧಾರ್ಥ ಒಪ್ಪಿದ. ಆಕೆ ಕೈಯಿಂದ ಒಂದು ಮಾಯೆ ಸೃಷ್ಟಿಸಿದಳು. ಒಂದು ಭಯಾನಕ ರಾಕ್ಷಸನ ಭ್ರಮೆ ಆತನ ಮುಂದೆ ಕಾಣಿಸಿತು. ಸಿದ್ಧಾರ್ಥ ಕೂಗಿದ, ಇದು ಭ್ರಮೆಯೇ? ಓಂ ನಮೋ ನಾರಾಯಣಾಯ. ತಾಯ್ತದ ಶಕ್ತಿಯಿಂದ ಆತ ಭ್ರಮೆಯನ್ನು ಒಡ್ಡಿದ. ರಾಕ್ಷಸ ಕರಗಿತು. ಚಂದ್ರಿಕಾ ನಕ್ಕಳು. ಒಳ್ಳೆಯದು ಋಷಿವರ್ಯ, ಆದರೆ ಎರಡನೇ ಪರೀಕ್ಷೆ ಇನ್ನೂ ಕಠಿಣ. ಈ ಕಾಡಿನ ಗುಪ್ತ ಸರೋವರದಲ್ಲಿ ಒಂದು ಶಾಪಿತ ಕನ್ನಡಿ ಇದೆ. ಅದರಲ್ಲಿ ನಿಮ್ಮ ಹೃದಯದ ಗುಪ್ತ ರಹಸ್ಯವನ್ನು ನೋಡಿ ಸತ್ಯವನ್ನು ಒಪ್ಪಿಕೊಳ್ಳಿ. ಸಿದ್ಧಾರ್ಥ ಸರೋವರದ ಬಳಿಗೆ ಬಂದ. ಕನ್ನಡಿಯಲ್ಲಿ ಒಂದು ದೃಶ್ಯ ಕಾಣಿಸಿತು, ಆತನ ಹಿಂದಿನ ತಪ್ಪುಗಳು. ಒಮ್ಮೆ ಆತ ವರದಾನದ ಒಂದು ಪವಿತ್ರ ಗಿಡವನ್ನು ಕದ್ದಿದ್ದ. ಆತ ಕಣ್ಣೀರು ಹಾಕಿದ, ನಾನು ತಪ್ಪು ಮಾಡಿದೆ ಎಂದು. ವಿಷ್ಣುವೇ ಕ್ಷಮಿಸು. ಕನ್ನಡಿ ಕರಗಿತು. ಚಂದ್ರಿಕಾ ಕಾಣಿಸಿದಳು. ನೀವು ಸತ್ಯವನ್ನು ಒಪ್ಪಿಕೊಂಡಿರಿ. ಕಾಲಾಸುರನ ಕೋಟೆ ಈಗ ದಾರಿಯ ತುದಿಯಲ್ಲಿದೆ. ಆದರೆ ಎಚ್ಚರ, ರತ್ನದ ಶಕ್ತಿಯಿಂದ ಆತನ ಕೆಡುಕಿನತನ ಶಕ್ತಿ ದುಪ್ಪಟ್ಟಾಗಿದೆ. ಕಾಲಾಸುರನ ಕೋಟೆ ಕಪ್ಪು ಕಲ್ಲಿನಿಂದ ಕಟ್ಟಲ್ಪಟ್ಟಿತ್ತು. ಲಾವಾರಸ ಚಿಮ್ಮುತ್ತಿತ್ತು. ಕಾಲಾಸುರ ರತ್ನವನ್ನು ಕೈಯಲ್ಲಿ ಹಿಡಿದು ಕಿರುಚಿದ.
ಈ ನೀಲವಜ್ರದಿಂದ ನಾನು ದೇವತೆಗಳಿಗೆ ಸವಾಲು ಹಾಕುವೆ. ಯಾರು ಬಂದರೂ ಅವರ ಕೊನೆಯೇ. ಸಿದ್ಧಾರ್ಥ ಕೋಟೆಯೊಳಗೆ ನುಗ್ಗಿದ. ರಕ್ಷಕ ರಾಕ್ಷಸರು ಆತನನ್ನು ಸುತ್ತುವರೆದರು. ಕತ್ತಿಯ ಝಣಕಾರ, ರಾಕ್ಷಸರ ಕೂಗು. ಸಿದ್ಧಾರ್ಥ ಒಬ್ಬೊಬ್ಬರನ್ನೇ ಸೋಲಿಸಿದ. ಕಾಲಾಸುರನ ಸಿಂಹಾಸನದಿಂದ ಕೊಠಡಿಯಲ್ಲಿ ರತ್ನದಿಂದ ಕಪ್ಪು ಶಕ್ತಿಯ ಆವರಣ ಹೊರಬರುತ್ತಿತ್ತು. ಸಿದ್ಧಾರ್ಥ ಕಿರುಚಿದ, ಕಾಲಾಸುರ, ರತ್ನವನ್ನು ಮರಳಿಕೊಡು, ಇಲ್ಲವೇ ಇಂದೇ ನಿನ್ನ ಕೊನೆ. ಕಾಲಾಸುರ ನಗು ನಗುತ್ತಾ ಹೇಳುತ್ತಾನೆ, ಈ ರತ್ನದ ಶಕ್ತಿಯನ್ನು ನೋಡು. ಕಾಲಾಸುರ ಕಪ್ಪು ಮಂತ್ರ ಜಪಿಸಿದ. ಒಂದು ಕಪ್ಪು ಶಕ್ತಿಯ ಗೋಲ ಸಿದ್ಧಾರ್ಥನ ಕಡೆಗೆ ಧಾವಿಸಿತು. ಸಿದ್ಧಾರ್ಥ ತಾಯ್ತವನ್ನು ಎತ್ತಿ ಜಪಿಸಿದ, ಓಂ ನಮೋ ನಾರಾಯಣಾಯ. ಶಕ್ತಿಯ ಗೋಲ ಕರಗಿತು. ಈ ರತ್ನ ವಿಷ್ಣುವಿನದ್ದು, ನಿನ್ನ ಕೆಡುಕಿನಿಂದ ಇದು ಶಾಪವಾಯಿತು. ಕಾಲಾಸುರ ಸಿದ್ಧಾರ್ಥನನ್ನು ಗೋಡೆಗೆ ಒತ್ತಿದ. ರತ್ನದ ಶಕ್ತಿಯಿಂದ ಆತನ ಕಣ್ಣು ಕೆಂಪಾಗಿತ್ತು. ಸಿದ್ಧಾರ್ಥನ ಕೈ ಗಾಯವಾಗಿತ್ತು. ಆದರೆ ಆತ ಧೈರ್ಯ ತೊರೆಯಲಿಲ್ಲ. ಒಂದು ಕ್ಷಣದಲ್ಲಿ ಆತ ಕಾಲಾಸುರನ ಕೈಯಿಂದ ರತ್ನವನ್ನು ಕಿತ್ತುಕೊಂಡ. ರತ್ನ ಸಿದ್ಧಾರ್ಥನ ಸಿದ್ಧಾರ್ಥನ ಕೈಗೆ ಬಂದ ತಕ್ಷಣ ದಿವ್ಯ ಬೆಳಕು ಹರಡಿತು. ಕಾಲಾಸುರ ಕೂಗಿದ. ಆತನ ಕಪ್ಪು ಶಕ್ತಿ ಕರಗಿತು. ರಾಕ್ಷಸ ಕಾಣೆಯಾದ. ದೇವಾಲಯದಲ್ಲಿ ಸಿದ್ಧಾರ್ಥ ರತ್ನವನ್ನು ಮರಳಿ ಸ್ಥಾಪಿಸಿದ. ಗ್ರಾಮಗಳಲ್ಲಿ ಶಾಂತಿ ಮರಳಿತು. ಆಕಾಶ ಸ್ವಚ್ಛವಾಯಿತು. ಕೃಷಿ ಹಸಿರಾಯಿತು. ಜನರ ಕನಸುಗಳು ಶಾಂತವಾದವು. ಸಿದ್ಧಾರ್ಥನ ಧೈರ್ಯಕ್ಕೆ ವಿಷ್ಣುವಿನ ಆಶೀರ್ವಾದ ಕೂಡ ದೊರೆಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.